ಟೈಮ್ಗೆ ಗಾಡಿ ಬಂದ್ಬಿಡ್ಲಿ, ಸಮಸ್ಯೆನೇ ಇರಲ್ಲ. ಇನ್ ಟೈಮ್ ಕಳ್ಸಲ್ಲ ಗಾಡಿಗಳು.
ನೀನಾರ ಕೇಳಕ್ಕೆ ಅಂತ ಇಲ್ಲಿ ಯಾವುದು ಮಾತಾಡೋದು ತಪ್ಪಾಗುತ್ತೆ.
ಸುಮ್ಮನೆ ರಗಳೆ ಇವು.
ಯಾವ್ದಕ್ಕೆ ತಪ್ಪಾಗುತ್ತೆ?
ಆಮೇಲೆ ನಾವು ಆ ತರ ಮಾತಾಡೋದು ಬಾಯಿಲೇ ಬರಲ್ಲ. ನೀವು ಕ್ಯಾನ್ಸಲ್ ಮಾಡಿ ಅಂದ್ರಿ, ಕ್ಯಾನ್ಸಲ್ ಮಾಡಿ ಸರ್ ಅಂದ್ರು.
ಗೊತ್ತಾಗುತ್ತೆ
ಕ್ಯಾನ್ಸಲ್ ಮಾಡಕ್ ಇಲ್ಲ ಸರ್. ನೋಡಿ ಸರ್, ಆ ಡಿಪೋ ಇಂದ ಬಂದು ನಿಮ್ ಹತ್ರ ಮಾತೇ ಕೇಳಲ್ಲ ಬಿಡಿ. ಸುಮ್ಮನೆ ಯಾಕೆ? ಎಲ್ಲ ಒಂದ್ ದಿವಸದಲ್ಲ ಇದು, ಒಂದ್ ದಿವಸದಲ್ಲ ಸರ್ ಇದು. ಸಾರ್ವಜನಿಕರ ಹತ್ರ ನಾವು ಕೆಲಸನೇ ಮಾಡ್ಬೇಕು. ಮತ್ತೆ ಯಾವ ಏನ್ ಮಿಸ್, ಏನ್ ತಪ್ಪಿದ್ದ? ಒಂದ್ ಹತ್ತು ನಿಮಿಷ ಲೇಟ್ ಆಗುತ್ತೆ ಗಾಡಿ, ಡಿಪೋ ಇಂದ ಬಂದಿಲ್ಲಲ್ಲ.
ಲೇಟ್ ಅಲ್ಲ ಸರ್, ಒಂದು ಗಂಟೆ.
ಏನ್ ಮಾಡ್ತೀರಾ ಸರ್? ಡಿಪೋ ಇಂದ ನಿಮ್ಗೆ ಗೊತ್ತಲ್ವಾ? ಗಾಡಿ ಬಂದ್ಕೊಳ್ಳೆ ಕಳ್ಸಿಲ್ವಾ? ನೀವು ಕ್ಯಾನ್ಸಲ್ ಮಾಡಿ ಅಂದ್ಬಿಟ್ರೆ ಅದೇನ್ ಕ್ಯಾನ್ಸಲ್ ಮಾಡಕ್ಕಾಗುತ್ತೆ ಸರ್?
ಕ್ಯಾನ್ಸಲ್ ಮಾಡಿ ಮತ್ತ.
ಕಳ್ಸಿದ್ವಲ್ಲ ಹುಡುಗರು ಸೋಮವಾರ, ಇವತ್ತು ಸೋಮವಾರ ಸರ್, ಸೋಮವಾರ ಕಳ್ಸಿದ್ವಲ್ಲ, ಎಂಟು ಮೂವತ್ತೈದು ಕಳ್ಸಿದ್ವಲ್ವಾ?
ಗಂಟೆ ಕಳಿಸಿ, ಸ್ಕೂಲ್ ಮಕ್ಳು ಎಷ್ಟೊತ್ತಿಗೆ
ಅಷ್ಟೊಂದು ಜನ ಬರ್ಬೇಕಲ್ಲ. ಸಂತೆ ಇವತ್ತು ಪರಿಸ್ಥಿತಿ ಒಂದ್ ದಿವಸದಲ್ಲ ಸರ್ ಇದು. ನೋಡಿ, ಒಂದ್ ದಿವಸದಲ್ಲ ಬನ್ನಿ, ಅಡ್ಜಸ್ಟ್ ಮಾಡ್ಕೋಬೇಕು. ಗಾಡಿಗಳು ಬಂದ್ರೆ ನಾವೇ
ಸಂತೆಗೆ ಸಂತೆ ಹನ್ನೆರಡು ಗಂಟೆಗೂ ಬರ್ಬೋದು ಸರ್. ಸ್ಕೂಲ್ ಮಕ್ಳು ಹನ್ನೆರಡು ಗಂಟೆಗೆ ಬರ್ತಾರೆ ಸರ್.
ಯಾವತ್ತೂ ಮಿಸ್ ಆಗಿಲ್ಲ ಸರ್.
ನೀವು ಸಂತೆ ಅಲ್ಲ, ನೀವು ಸಂತೆ ಅಂತೀರಲ್ಲ, ಸಂತೆ ಹನ್ನೆರಡು ಗಂಟೆಗೆ ಬರ್ತಾರೆ.
ಅಲ್ಲ, ಜನ ಜನ ಕಳಿಸ್ಲೇಬೇಕಲ್ಲ ಸರ್.
ಸ್ಕೂಲಿಗೆ ಹನ್ನೆರಡು ಗಂಟೆಗೆ ಕಳಿಸ್ತೀರಾ ಸರ್ ನೀವು?
ಅಲ್ಲ, ಕಳಿಸ್ಲೇಬೇಕಲ್ಲ ನಾವು,
ನೀವು ಡ್ಯೂಟಿ ನೀವು ಮಧ್ಯಾಹ್ನ ಬಂದು ಕೊಡ್ತೀರಾ ನೀವು? ಮತ್ತೆ ನೀವು ಆ ಮಾತು ಹೇಳ್ಬೇಡಿ, ನೀವು ಸಂತೆದು ಹೇಳ್ಬೇಡಿ.
ಕಳಿಸ್ಲೇಬೇಕಲ್ಲ ಸರ್. ಅಲ್ಲಲ್ಲ, ಕಳಿಸ್ಲೇಬೇಕಲ್ಲ ಸರ್.
ನೀವು ಸ್ಕೂಲಿಂದ ಹೇಳಿ, ಟೈಮಿಂಗ್ಸ್ ಹೇಳಿ, ಮಕ್ಳಿಗೂ ತೊಂದರೆ ಆಗುತ್ತೆ ಅಂತ.
ಕಳಿಸ್ತಾ ಇದ್ವಿ ನಾವು, ಎಂಟು ಮೂವತ್ತೈದು ಕಳಿಸಿದ್ವಿ, ಏನಾರು ಮಾಡಿ ಕಳಿಸ್ಲೇಬೇಕಲ್ಲ ಸರ್.
ನೀವು ಮಾತಾಡೋಕೆ ಕರೆಕ್ಟಾಗಿ ಬರಲ್ಲ ನಿಮಗೆ, ನಿಮ್ಮ ಮಾತಾಡೋಕೆ ಬರಲ್ಲ ಸರ್ ನಿಮಗೆ ಕರೆಕ್ಟಾಗಿ.
ಸರ್, ಬಸ್ ಕಳಿಸ್ಬೇಕು ಬಿಡಿ ಸರ್. ಒಂದ್ ದಿವಸದಲ್ಲ ಸರ್ ಇದು ಸಮಸ್ಯೆ ಸಾರ್ವಜನಿಕರದ್ದು.
ಮತ್ತೆ ಸಂತೆ ಮಕ್ಳದ್ದು ಹೇಳ್ತೀರಲ್ಲ, ಸ್ಕೂಲ್ ಮಕ್ಳದ್ದು ಹೇಳಿ.
ಸಾರ್ವಜನಿಕರದ್ದು ಒಂದ್ ದಿವಸದಲ್ಲ ಇದು.
ಸರ್, ನಾವು ಕೇ ನಾವು ಕೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ
ನೀವು ಎಲ್ಲರ ಕೈಲೂ ವಾದನೆ ಮಾಡ್ತೀರಿ, ವಾದ ಮಾಡಬೇಡಿ. ಸಾರ್ವಜನಿಕರೊಂದಿಗೆ ಸಭ್ಯವಾಗಿ ವರ್ತಿಸೋದ್ ಕಲೀರಿ ಸರ್.
ಮಾಡ್ತಾ ಇದೀವಿ ಸರ್. ಆ ಥರ.